ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟ ಮುಂದೆ ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ, ನಮಗೆ ಒಂದು ಪರ್ಸೆಂಟ್ ಕೊಟ್ಟಿಲ್ಲ ಅಂದರೆ ನಾವು ನಮ್ಮ ಹಂದಿಜೋಗಿ ಜನಾಂಗದವರೇ ಸೇರಿ ಉಗ್ರವಾದಂಥ ಹೋರಾಟವನ್ನು ಮಾಡ್ತೀವಿ. ಬೆಂಗಳೂರು ಚಲೋ ಕಾರ್ಯಕ್ರಮನ ಹಮ್ಮಿಕೊಳ್ತೀವಿ. ಮನೆ ಮನೆಗೆ ಹೋಗಿ ಎಲ್ಲರನ್ನೂ ಕರ್ಕೊಂಬರ್ತೀವಿ. ಕಾಲ್ನಡಿಗೆ ಮುಖಾಂತರ ಬೆಂಗಳೂರು ಚಲೋ, ವಿಧಾನಸೌಧ ಚಲೋ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡೇ ಮಾಡ್ತೀವಿ. ಅರ್ಥ ಆಯ್ತಾ? ನಾವು ಉಗ್ರವಾದಂಥ ಹೋರಾಟ ಪ್ರತಿಭಟನೆಯನ್ನು ಮಾಡೇ ಮಾಡ್ತೀವಿ.
ಬಿಡೋದೇ ಇಲ್ಲ.
ನಮ್ಮ ಹಕ್ಕು ನಾವು ಕೇಳ್ತಾ ಇದ್ದೀವಿ. ನಮಗೆ ನಮ್ಮ ಹಕ್ಕು ಏನಿದೆ, ನಮ್ಮ ಒಂದು ಪರ್ಸೆಂಟ್ ರಿಸರ್ವೇಷನ್ ಇದೆ, ದಯವಿಟ್ಟು ಅದನ್ನು ಕೊಡಲೇಬೇಕು. ಇಲ್ಲಾಂದರೆ ನಾವು ಉಗ್ರವಾದಂಥ ಹೋರಾಟವನ್ನು ಕಾಲ್ನಡಿಗೆ ಮುಖಾಂತರ ಬೆಂಗಳೂರು ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಮಾಡಿ, ಅರ್ಥ ಆಯ್ತಾ, ನಾವು ಅಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಹಿಂಜರಿಯೋದಿಲ್ಲ.
ಹೋರಾಟ ನಿಲ್ಲಿಸೋದು.
ಎಲ್ಲ ನಮ್ಮ ಕೋಲಾರ ಡಿಸ್ಟಿಕಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಹಂದಿಜೋಗಿ ಜನಾಂಗದವರು ಮತ್ತು ನಮ್ಮ ಬೆಂಬಲ ಕೊಡ್ತಕ್ಕಂಥವ್ರನ್ನ ಕೂಡ ನಾವು ಕರ್ಕೊಂಡು, ಅರ್ಥ ಆಯ್ತಾ, ಅಲ್ಲಿಗೆ ನಾವು ಬರ್ತಕ್ಕಂಥದ್ದು ಕಾರ್ಯಕ್ರಮ ಮಾಡೇ ಮಾಡ್ತೀವಿ. ಇದನ್ನು ಗಮನದಲ್ಲಿಟ್ಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ನಮಗೆ ನಮ್ಮ ಕೊಡಬೇಕಾಗಿದ್ದ ಒಂದು ಆ ಒಂದು ಪರ್ಸೆಂಟ್ ರಿಸರ್ವೇಷನನ್ನು ದಯವಿಟ್ಟು ಕೊಡಲೇಬೇಕು.
ಏನು ಆಗಸ್ಟ್ ಹದಿನಾಲ್ಕರಿಂದ ಅಹೋರಾತ್ರಿ ಪ್ರತಿ ಹದಿನಾಲ್ಕರಿಂದ ನಮ್ಮ ಅಲೆಮಾರಿಗಳು ಧರಣಿ, ಅಹೋರಾತ್ರಿ ಧರಣಿ ಮಾಡುತ್ತಿದ್ದಾರೆ ಫ್ರೀಡಮ್ ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ. ಅದಕ್ಕೆ ಎಲ್ಲ ರಾಜಕಾರಣಿಗಳು ಏನು ಅವರ ಒಂದು ಚುನಾವಣೆ ಬಂದಾಗ ಮಾತ್ರ ನಮ್ಮ ಅಲೆಮಾರಿ ಸಮುದಾಯದವರನ್ನು ಮಾತ್ರ ಉಪಯೋಗಿಸ್ಕೊಂತಾರೆ. ಏ ಚುನಾವಣೆ ಆದಮೇಲೆ ಯಾರು ನಮ್ಮನ್ನು ನಿಮ್ಮ ಗತಿ ಸ್ಥಿತಿ ಏನು ಅಂತ ಕೇಳೋರು ಇರಲ್ಲ. ಈಗ ಅದೇ ಪರಿಸ್ಥಿತಿ ನಮ್ಗೆ ಬಂದಿದೆ. ಇವಾಗ ನಾವು ಏನು ನಲವತ್ತೊಂಬತ್ತು ಅಲೆಮಾರಿ ಸಮುದಾಯದ ಉಪಜಾತಿಗಳಿದೆಯೋ ಅದಕ್ಕೆ ಒಳ ಮೀಸಲಾತಿಯಲ್ಲಿ ಏನೂ ಇಲ್ಲ ಅವ್ರಿಗೆ. ನಾವು ಒಳ ಮೀಸಲಾತಿಗಾಗಿ ಸುಮಾರು ಮೂವತ್ತು ದಿನಗಳಿಂದ ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ಧರಣಿ ಮಾಡ್ತಾ ಇದ್ದೀವಿ. ಕೊತ್ತೂರು ಮಂಜಣ್ಣ ಅವರು ಬಂದು ಹೋಗಿದ್ದಾರೆ ಅಷ್ಟೇ. ಅವರು ಏನು ನಮಗೆ ಸರಿಯಾದ ಸಹಕಾರ ಮಾಡ್ತಾ ಇಲ್ಲ.
ಮಾಹಿತಿ ತಿಳಿಸಿಲ್ಲ.
ಮಾತಿಗೆ ಬಂದರೆ ನಾನು ಭಾರತ ದೇಶದಲ್ಲಿ ನಾನೊಬ್ಬನೇ ಅಲೆಮಾರಿ ಸಮುದಾಯದ ಎಮ್ ಎಲ್ ಎ ಅಂತ ಹೇಳ್ಕೊಂಡಿದ್ದಾರೆ ಹೊತ್ತು ಅಲ್ಲಿ ಬಂದು ಐದು ನಿಮಿಷ ಇರ್ತಾರೆ ಹೊತ್ತು ಅಲ್ಲಿ ಬಂದು ಧರಣಿ ಕುಂತ್ಕೊತಾ ಇಲ್ಲ. ಅವರು ಅವರೇ ಕರೆಕ್ಟಾಗಿ ಇದ್ದಿದ್ದಲ್ಲಿ ನಮಗೆ ನ್ಯಾಯ ಸಿಗ್ತಾ ಇತ್ತು. ಅವರು ನಮಗೆ ಸಹಕಾರ ಮಾಡ್ತಾ ಇಲ್ಲ. ಇನ್ನೊಂದು ನಮ್ಮ ನಮ್ಮದ್ರಲ್ಲಿರುವಂಥ ಕೆಲವು ನಾಯಕರಿದ್ದಾರೆ, ಅವರು ನಮಗೆ ಸಹಕರಿಸ್ತಾ ಇಲ್ಲ, ಏನು ಸಹಕರಿಸ್ತಾ ಇಲ್ಲ. ಇದರಿಂದ ಏನು ನಮ್ಮ ಕೊತ್ತೂರು ಆರ್ ಅಂಜು ಬಾಸ್ ಅನ್ನೋರು ನಮ್ಮ ಜಾತಿಗೆ ಸಂಬಂಧಪಟ್ಟವ್ರೆ, ಅವ್ರಿಗೂ ಮಾಹಿತಿ ಕೊಟ್ಟಿದ್ದೀನಿ.
ಅವ್ರು ನಿಮ್ಮ ಜಾತಿ ಹಂದಿ ಜೋಗಿನವರು?
ಹೌದು,
ಹಂದಿ ಜೋಗಾದ್ರೆ ನಿಮ್ಮ ಜೊತೆಯಲ್ಲಿ ಬರ್ಬೋದಲ್ಲ ಹೋರಾಟಕ್ಕೆ?
ಬರ್ತೀನಿ ಅಂತಂದ್ರು, ಮಾಹಿತಿ ಕೊಟ್ಟಿದ್ದೀನಿ.
ಹಾಂ ಹಾಂ
ಏನು ನಾವು ಹದಿನಾಲ್ಕನೇ ತಾರೀಕಿಂದ ನಾವು ನಮ್ಮ ಮುಳಬಾಗ್ಲಿಂದ ಹೋಗ್ತಾ ಇದ್ದೀವಿ ಧರಣಿಗೆ ಹೋಗಿ ಅಲ್ಲಿ ನಾವು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಹಾಂ
ನಮ್ಮ ಅಂಜು ಬಾಸ್ ಅವ್ರಿಗೂ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ.
ಹ್ಞೂ
ಅವ್ರಿಗೆ ನಮ್ಮ ಅವರು ನಮ್ಗೆ ಸಹಕರಿಸ್ತಾ ಇಲ್ಲ, ಅವರು ಅಷ್ಟೇ ಸಹಕರಿಸ್ತಾ ಇಲ್ಲ, ಅವರು ಬರ್ತಾ ಇಲ್ಲ. ಅದರಿಂದ ನಾವು ಇವಾಗ ಏನು ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಏನು ಅವ್ರ ಆಫೀಸ್ಗೆ, ಅಂಜು ಬಾಸ್ ಅವ್ರ ಆಫೀಸ್ಗೆ ಹೋಗಿ ಅವ್ರನ್ನ ಕರ್ಕೊಂಡು ನಾವು ಬಿಡೋದೇ ಇಲ್ಲ. ಅವರನ್ನ ಕರ್ಕೊಂಡೋಗಿ ಅವರನ್ನ ನಮ್ಮ ಮುಂದೆ ಇಟ್ಕೊಂಡು ಉಗ್ರ ಹೋರಾಟ ಮಾಡೋಕ್ಕೂ ನಾವು ರೆಡಿ ಆಗಿದ್ದೀವಿ. ಏನು ನಮಗೆ ಈ ಮೀಸಲಾತಿಯಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ವಿಧಾನಸೌಧಕ್ಕೆ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕಾಲ್ನಡಿಗೆಯಿಂದ ಬೆಂಗಳೂರು ಪಾದಯಾತ್ರೆ ಮಾಡೋಕ್ಕೂ ಸಿದ್ಧರಾಗಿದ್ದೀವಿ.
ತಾಲೂಕು ಕೋಲಾರ ಜಿಲ್ಲೆದಲ್ಲಿರುವ ನಮ್ಮ ಮೀಸಲಾತಿ ಕೊಡಬೇಕು ಅಂತೇಳಿ ಹೋರಾಟ ಮಾಡಿ ನಾವು ಕೊತ್ತೂರು ಮಂಜುನ ಯಾ ಯಾರಪ್ಪನ ಅಂಜು ಬಾಸ್ನ ಇವನ್ನೆಲ್ಲ ಒಳಕೆ ಮಾಡಿ ಒಂದೊಗ್ಗಟ್ಟನ್ನು ಮಾಡಿ ನಾವು ಇದನ್ನು ಎಲ್ಲಿವರೆಗೂ ಬೇಕಾದರೆ ಹೋರಾಟ ಮಾಡಿ ನಾವು ಗೆಲ್ಲುವಂತ ತಕ್ಕಂಥದ್ದು ನಮ್ಗೆ ಕೊಡಬೇಕು ಅಂತೇಳಿ ನಮ್ಮ ಸರ್ಕಾರ ಸಿದ್ದರಾಮಯ್ಯನವ್ರು ಕೇಳ್ಕೊತಾ ಇದ್ವಿ.
ಅಂಜು ಬಾಸ್.
ನಾವು ಎಲ್ಲ ಮೀಸಲಾತಿ ನಮ್ಗೆ ಕೊಡಬೇಡ, ಒಂದು ಐದು ಪರ್ಸೆಂಟಲ್ಲಿ ಒಂದು ಮೀಸಲಾತಿ ಕೊಡಿ ನಮ್ಗೆ ಸರ್ಕಾರದಿಂದ ಬರ್ತೀವಿ ಇದ್ವಿ. ಅದು ತಕ್ಷಣ ಕೊಡೇ ಕೊಡಬೇಕು ಅಂತೇಳಿ ನಾವು ಒತ್ತಾಯಿಸಿ ಮಾಡಿ ನಮ್ಮ ಕೋಲಾರ ಜಿಲ್ಲೆ ಎಲ್ಲ ಐದು ಸಾವಿರ ಜನಗಳನ್ನು ನಾವು ಕರ್ಕೊಂಡು ನಾವು ಅಲ್ಲಿವರೆಗೂ ವಿಧಾನಸೌಧವರೆಗೂ ನಾವು ಹೋರಾಟ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ನಾವು ಎಲ್ಲಿ ಬಿಡುವುದಿಲ್ಲ, ಇದು ಸಾಧನೆ ಸಾಧಿಸ್ತೀವಿ, ಇದು ಹೋರಾಟ ಮಾಡೇ ಮಾಡ್ತೀವಿ ಅಂತ ಖಚಿತವಾಗಿ ಹೇಳ್ತಾ ಇದ್ದೀವಿ ನಾವು ಇವತ್ತು. ಜೈ ಹಿಂದ್, ಜೈ ಕರ್ನಾಟಕ.